ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ನಾನು ನಿಮಗೆ ಒಂದು ವಿಭಿನ್ನವಾದಂಥ ಸ್ನ್ಯಾಕ್ ಹೇಳ್ಕೊಡ್ತೀನಿ. ಇದು ಯುನೈಟೆಡ್ ಸ್ಟೇಟ್ಸ್ನ ಸದರ್ನ್ ಪಾರ್ಟಿಂದ ಬಂದಿದೆ. ಇದರ ಹೆಸರು ಕಾರ್ನ್ ಫ್ರಿಟರ್ಸ್ ಮತ್ತು ಇದನ್ನು ಮಾಡೋದು ತುಂಬಾ ಸುಲಭ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್ ಏನಂದರೆ, ಒಂದೂವರೆ ಕಪ್ನಷ್ಟು ಸ್ವೀಟ್ ಕಾರ್ನ್, ಎರಡು ಮೊಟ್ಟೆ, ಅರ್ಧ ಕಪ್ನಷ್ಟು ಹಾಲು, ಒಂದು ಕಪ್ನಷ್ಟು ಕಾರ್ನ್ಫ್ಲವರ್, ಒಂದು ಕಪ್ನಷ್ಟು ಅವಕಾಡೋ ಕತ್ತರಿಸ್ಕೊಂಡಿದ್ದೀನಿ, ಅರ್ಧ ಕಪ್ನಷ್ಟು ಟೊಮ್ಯಾಟೊ, ಅರ್ಧ ಕಪ್ನಷ್ಟು ಈರುಳ್ಳಿ, ಒಂದು ಸ್ಪೂನ್ನಷ್ಟು ನಿಂಬೆ ರಸ, ಒಂದು ಸ್ಪೂನ್ನಷ್ಟು ಚಿಕನ್ ಸ್ಟಾಕ್ ಪೌಡರ್, ಎರಡು ಸ್ಪೂನ್ನಷ್ಟು ಎಣ್ಣೆ. ಮೊದಲಿಗೆ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕಾರ್ನ್ಫ್ಲವರ್ ಹಾಕೋತಾ ಇದ್ದೀನಿ ಮತ್ತು ಚಿಕನ್ ಸ್ಟಾಕ್ ಪೌಡರ್. ಮಧ್ಯದಲ್ಲಿ ಈ ರೀತಿ ಜಾಗ ಮಾಡಿಕೊಂಡು ಮೊಟ್ಟೆ ಒಡ್ಕೋತೀನಿ. ಇದರಲ್ಲಿ ಸ್ವಲ್ಪ ಹಾಲು ಹಾಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಸ್ವೀಟ್ ಕಾರ್ನ್ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಇದನ್ನು ಒಂದು ಪ್ಯಾನ್ನಲ್ಲಿ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಫ್ರಿಟರ್ಸ್ ಮಾಡ್ಕೊಳ್ಳೋಕೆ ಶುರು ಮಾಡೋಣ. ಈಗ ಎರಡೂ ಕಡೆ ಬೇಯಿಸ್ಕೊಳ್ಳೋಣ ಇದನ್ನು. ಕಾರ್ನ್ ಫ್ರಿಟರ್ಸ್ ಈಗ ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ಹಿಟ್ಟು ಮುಗಿಯೋ ತನಕ ಇದನ್ನು ಇದೇ ರೀತಿ ಮಾಡ್ಕೋಬೋದು. ಕಾರ್ನ್ ಫ್ರಿಟರ್ಸ್ ಈಗ ರೆಡಿಯಾಗಿದೆ. ಇದಕ್ಕೆ ಟಾಪಿಂಗ್ ಮಾಡ್ಕೊಳ್ಳೋಣ. ಟೊಮ್ಯಾಟೊ ಹಾಕೋತಾ ಇದ್ದೀನಿ, ಅವಕಾಡೋಸ್ ಹಾಕ್ತೀನಿ ಮತ್ತು ಈರುಳ್ಳಿ, ನಿಂಬೆ ರಸ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಇದ್ರ ಮೇಲೆ.
ಕಾರ್ನ್ ಫ್ರಿಟರ್ಸ್ ಮೇಲೆ ಈ ರೀತಿ ಇಟ್ಕೊಳ್ಳಿ. ಕಾರ್ನ್ ಫ್ರಿಟರ್ಸ್ ಈಗ ಸರ್ವ್ ಮಾಡೋದಕ್ಕೆ ರೆಡಿ ಇದೆ. ಇದನ್ನು ನೀವು ಬಿಸಿಯಾಗಿ ಸರ್ವ್ ಮಾಡಿ. ಇದನ್ನು ನೀವು ಟೀ ಟೈಮಿಗೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲದೆ ನಿಮಗೆ ಅವಕಾಡೋ ಸಿಗಲಿಲ್ಲ ಅಂದರೆ ಅದರ ಬದಲು ನೀವು ಮಾವನ್ನು ಉಪಯೋಗಿಸ್ಬೋದು ಇದಕ್ಕೆ. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ.